ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ಕಂ ಸಂಗೀತ ನಿರ್ದೇಶಕ chandan SHETTY ಮತ್ತು niveditha gowda ಬೇರೆ ಬೇರೆಯಾಗಿ ಸುಮಾರು ಮೂರು ತಿಂಗಳಾಗೋಯ್ತು. ಇಬ್ರು ಕೂಡ ಕೋರ್ಟ್ ಮೆಟ್ಟಿಲೇರಿ ಪರಸ್ಪರ ಒಪ್ಪಿಗೆ ಮೇಲೆಗೆ ಡಿವೋರ್ಸ್ ಪಡೆದಿದ್ರು. ಆಮೇಲೆ ತಾವಿಬ್ರು ಯಾವ ಕಾರಣಕ್ಕೆ ಬೇರೆ ಬೇರೆ ಆಗ್ತಿದ್ದಾರೆ ಅನ್ನೋದನ್ನ ಸಮಾಜದ ಮುಂದೆ ಹೇಳ್ಕೊಂಡಿದ್ರು. ಅವತ್ತಿನಿಂದ ಟ್ರೋಲಿಗರ ಬಾಯಿಗೆ ಆಹಾರ ಆಗ್ತಿದ್ದವರು ನಟಿ ನಿವೇದಿತಾ. chandan SHETTY ಏನ್ ಮಾಡಿದ್ರು ಹರಸಿ ಹಾರೈಸ್ತಿದ್ದ ಜನ. ನಟಿ ನಿವೇದಿತಾ ಒಂದೇ ಒಂದು ವಿಡಿಯೋ ಹಾಕಿದ್ರೆ ಸಾಕು ಉರಿದುರಿದು ಬೀಳ್ತಾ ಇದ್ರು. ನಟಿ niveditha gowda ಸಹ ಅಂತಂಥ ವಿಡಿಯೋಗಳನ್ನೇ ಅಪ್ಲೋಡ್ ಮಾಡ್ತಾ ಇದ್ರು. ಡಿವೋರ್ಸ್ ಆಗಿ ಒಂದು ತಿಂಗಳಾಗಿಲ್ಲ, ಅಷ್ಟರಾಗಲೇ ಹಾಟ್ ಹಾಟ್ ಆಗಿ ಕಾಣುವ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು. ಇದೇ ಕಾರಣಕ್ಕೆ ಕೆಲವೊಂದಿಷ್ಟು ಜನ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ರು. ಉದಾಹರಣೆಗೆ ನೂರು ಕಮೆಂಟ್ನಲ್ಲಿ ತೊಂಬತ್ತು ಕಮೆಂಟ್ ಕೆಟ್ಟದಾಗಿ ಇರ್ತಾ ಇದ್ವು. ನಿವೇದಿತಾ ಗೌಡರನ್ನ ನಿಂದಿಸೋರೆ ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಆದ್ರೆ ಅದೇ ಚಂದನ್ ಶೆಟ್ಟಿಯನ್ನ ಹಾಡಿ ಹೊಗಳ್ತಾ ಇದ್ರು. ನಿಮಗ್ ಮುಂದೆ ಒಳ್ಳೆ ಹುಡುಗಿ ಸಿಗ್ತಾರೆ, ನಿಮ್ ಬದುಕು ಬಂಗಾರ ಆಗುತ್ತೆ, niveditha gowda ಅವರಿಂದ ದೂರ ಆಗಿದ್ದೇ ಒಳ್ಳೇದಾಯ್ತು ಅಂತ ಅದೆಷ್ಟೋ ಮಂದಿ ಕಮೆಂಟ್ ಮಾಡಿದ್ದಿದೆ. ಇದೆಲ್ಲ ಆಗಿ ಸುಮಾರು ಎರಡು ತಿಂಗಳ ಮೇಲಾಯಿತು. ಇಬ್ರು ಕೂಡ ಬೇರೆ ಬೇರೆ ವಾಸ ಮಾಡ್ತಿದ್ದಾರೆ. ನಾಲ್ಕು ವರ್ಷಗಳ ಕಾಲ ಗಂಡ ಹೆಂಡತಿಯಂತಿದ್ದವರು ಈಗ ನಾನ್ಯಾರೋ ನೀನ್ಯಾರೋ ಅಂತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಅದನ್ನ ಕೇಳಿದ್ಮೇಲೆ ನಿಮಗೂ ಕೂಡ ಒಂದು ಕ್ಷಣ ಶಾಕ್ ಆದ್ರೂ ಆಗಬಹುದು. ಅದು ಬೇರೇನೂ ಅಲ್ಲ, ನಟ chandan SHETTY ಮತ್ತು niveditha gowda ಒಂದಾಗಿದ್ದಾರೆ ಅನ್ನೋದು. ಹಾಗಾದ್ರೆ ಚಂದನ್ ಮತ್ತು ನಿವೇದಿತಾರನ್ನ ಸೇರಿಸಿದ್ಯಾರು? ಇವರಿಬ್ಬರ ಮಧ್ಯೆ ಹೊಸ ಬಂಧ ಗಟ್ಟಿಯಾಗಿದೆ ಹೇಗೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ chandan SHETTY ಬಣ್ಣದ ಲೋಕದಲ್ಲಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಮೊದಲೆಲ್ಲ ಸಿನಿಮಾದ ಹಾಡುಗಳನ್ನ ಕಂಪೋಸ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾ ಇದ್ರು. ಆದ್ರೆ ಈಗ ನಟನೆ ಮಾಡೋದ್ರಲ್ಲಿ ಕಳೆದು ಹೋಗಿದ್ದಾರೆ. ಈಗೀಗ ಸಂಗೀತಕ್ಕಿಂತಲೂ ಹೆಚ್ಚಾಗಿ ತಾವೊಬ್ಬ ನಟನಾಗಿ ಗುರುತಿಸ್ಕೊಳ್ಬೇಕು ಅಂತ ಆಸೆ ಡಬಲ್ ಆದಂತೆ ಕಾಣ್ತಾ ಇದೆ. ಹೀಗಾಗಿಯೇ ಮೇಲಿಂದ ಮೇಲೆ ಸಿನಿಮಾಗಳಿಗೆ ಓಕೆ ಅಂತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಚಂದನ್ ಶೆಟ್ಟಿಯವರ ಸಿನಿಮಾ ಒಂದು ರಿಲೀಸ್ ಆಯ್ತು. ಹೇಳ್ಕೊಳ್ಳುವಂತ ಮಟ್ಟಿಗೆ ಸದ್ದು ಮಾಡದೇ ಇದ್ರೂ ಚಂದನ್ ಶೆಟ್ಟಿಗೆ ಅಭಿನಯಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಇನ್ನು ನಿವೇದಿತಾ ಬಗ್ಗೆ ಹೇಳೋದಾದ್ರೆ ಕಿರುತೆರೆ ಮತ್ತು ಸಿನಿಮಾ ಎರಡೂ ಕ್ಷೇತ್ರದಲ್ಲಿ ತಕ್ಕ ಮಟ್ಟಿಗೆ ಬ್ಯುಸಿಯಾಗಿದ್ದಾರೆ. ಅಲ್ಲೊಂದು ಇಲ್ಲೊಂದು ಸಿನಿಮಾಗಳ ಆಫರ್ ಕೂಡ ಬರ್ತಾ ಇದೆ. ಇಂಥ ಹೊತ್ತಲ್ಲೇ chandan SHETTY ಹಾಗೂ niveditha gowda ಮತ್ತೆ ಒಂದಾಗೋ ಸೂಚನೆ ನೀಡಿದ್ದಾರೆ. ಆತ್ಮೀಯರೇ, chandan SHETTY ಹಾಗೂ niveditha gowda ಒಂದಾಗ್ತಿದ್ದಾರೆ ಅಂದ್ರೆ ಮತ್ತೆ ಕೂಡಿ ಸಂಸಾರ ಅಂತಲ್ಲ, ಒಟ್ಟಿಗೆ ಸಿನಿಮಾ ಮಾಡೋದಿಕ್ಕೆ ಮುಂದಾಗಿದ್ದಾರೆ ಅಂತ. ಇತ್ತೀಚೆಗೆ ಮುದ್ದು ರಾಕ್ಷಸಿ ಅನ್ನೋ ಸಿನಿಮಾ ಒಂದು ಸೆಟ್ಟೇರಿದೆ. ಇದೇ ಸಿನಿಮಾದಲ್ಲಿ ನಟ ಚಂದನ್ ಮತ್ತು ನಿವೇದಿತಾ ಒಟ್ಟಿಗೆ ನಟಿಸಲಿದ್ದಾರೆ. ಚಂದನ್ ಹೀರೋ, ನಿವೇದಿತಾ ಹೀರೋಯಿನ್. ಈ ಸಿನಿಮಾದ ಪೋಸ್ಟರ್ ಕೂಡ ರಿಲೀಸ್ ಆಗಿದ್ದು ಎಲ್ಲರೂ ಹುಬ್ಬೇರಿಸ್ತಿದ್ದಾರೆ. ಇದೇನಪ್ಪ, ಡಿವೋರ್ಸ್ ಪಡೆದು ಇನ್ನೂ ಮೂರ್ ತಿಂಗಳಾಗಿಲ್ಲ, ಅಷ್ಟರೊಳಗೆ ಒಟ್ಟೊಟ್ಟಿಗೆ ಸಿನಿಮಾ ಮಾಡೋದಕ್ಕೆ ಮುಂದಾಗಿದ್ದಾರಲ್ಲ, ಇವರ ಕಥೆನೇ ಅರ್ಥ ಆಗ್ತಿಲ್ಲ ಅಂತಿದ್ದಾರೆ. ಯಾರೇ ಆಗ್ಲಿ, ಅದರಲ್ಲೂ ಸೆಲೆಬ್ರಿಟಿಗಳು ಡಿವೋರ್ಸ್ ಆದ ಮೇಲೆ ಒಬ್ರಿಗೊಬ್ರು ಮುಖ ಕೂಡ ನೋಡಲ್ಲ. ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಇದ್ರೂ ಕೂಡ ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತಿರ್ತಾರೆ. ಬಹುತೇಕರು ಇರೋದೇ ಹೀಗೆ. ಆದ್ರೆ ಚಂದನ್ ಮತ್ತು ನಿವೇದಿತಾ ವಿಷಯದಲ್ಲಿ ಹಾಗಾಗ್ತಾ ಇಲ್ಲ. ದೂರ ದೂರ ಆದಾಗ್ಲೂ ಖುಷಿ ಖುಷಿಯಾಗೇ ಇದ್ರು. ಡಿವೋರ್ಸ್ ಪಡೆದು ಕೋರ್ಟ್ನಿಂದ ಹೊರಬರುವಾಗ್ಲೂ ಕೈ ಕೈ ಹಿಡ್ಕೊಂಡೇ ಬಂದಿದ್ರು. ಈಗ ಮತ್ತೆ ಒಟ್ಟೊಟ್ಟಿಗೆ ಸಿನಿಮಾ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಸುದ್ದಿ ಗೊತ್ತಾದ ಮೇಲೆ ನಿಜಕ್ಕೂ ಗ್ರೇಟ್ ಬಿಡಿ ಅಂತಿದ್ದಾರೆ. ಆತ್ಮೀಯರೇ, ಮುದ್ದು ರಾಕ್ಷಸಿ ಅನ್ನೋ ಸಿನಿಮಾದ ಆಫರ್ ಈಗ ಬಂದಿದ್ದಲ್ಲ. ಚಂದನ್ ಮತ್ತು ನಿವೇದಿತಾ ಡಿವೋರ್ಸ್ ಪಡೆಯೋದಿಕ್ಕೂ ಮೊದಲೇ ಈ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿದ್ರು. ಡಿವೋರ್ಸ್ ಆದ್ಮೇಲೆ ಒಂದಿಷ್ಟು ದಿನ ಲೇಟ್ ಆಗಿತ್ತು ಅಷ್ಟೇ. ಇದೀಗ ಇದೇ ಮುದ್ದು ರಾಕ್ಷಸಿ ಅನ್ನೋ ಸಿನಿಮಾ ಸೆಟ್ಟೇರಿದೆ. ಆದ್ರೆ ಎಲ್ಲರಲ್ಲೂ ಕಾಣ್ತಿರೋ ಪ್ರಶ್ನೆಯೊಂದೇ, ಮಾಜಿ ಹೆಂಡತಿ ಒಟ್ಟಿಗೆ ಬದುಕೋದಿಕ್ಕೆ ಆಗಲ್ಲ ಅಂತ ದೂರ ದೂರ ಆದವರು ಈಗ ಜೊತೆಗೆ ರೊಮ್ಯಾನ್ಸ್ ಮಾಡ್ಬೇಕಲ್ವಾ? ಒಬ್ರಿಗೊಬ್ಬರ ಮಧ್ಯೆ ಕೆಮಿಸ್ಟ್ರಿ ಸರಿ ಇಲ್ಲ, ಇಬ್ರು ಗುಡ್ ಪೇರ್ ಅಲ್ಲ ಅಂತಾನೆ ದೂರ ದೂರ ಆಗಿರೋದು. ಆದ್ರೆ ಈಗ ಸಿನಿಮಾದಲ್ಲಿ ಗುಡ್ ಪೇರ್ ಅನ್ನೋದನ್ನ ಪ್ರೂವ್ ಮಾಡೋದಿಕ್ಕೆ ಬರ್ತಿದ್ದಾರೆ. ಜೀವನದಲ್ಲಿ ಗುಡ್ ಪೇರ್ ಆಗ್ಲಿಲ್ಲ, ಇನ್ನು ಸಿನಿಮಾದಲ್ಲಿ ಗುಡ್ ಪೇರ್ ಆಗ್ತಾರಾ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಈ ಸಿನಿಮಾಗೆ ಪುನೀತ್ ಶ್ರೀನಿವಾಸ್ ಕಥೆ ಚಿತ್ರಕಥೆ ಬರೆದು ನಿರ್ದೇಶನ ಮಾಡ್ತಿದ್ದಾರೆ. ಬಹುತೇಕ ಚಿತ್ರೀಕರಣವನ್ನ chandan SHETTY ಮತ್ತು niveditha gowda ಪತಿ ಪತ್ನಿಯಾಗಿದ್ದಾಗಲೇ ಮುಗಿಸಿದ್ರು. ಈಗ ಇನ್ನೊಂದು ಸ್ವಲ್ಪ ಚಿತ್ರೀಕರಣ ಬಾಕಿ ಇದೆ. ಎಲ್ಲವೂ ಸರಿ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಸಿನಿಮಾ ರಿಲೀಸ್ ಆಗೋದಕ್ಕೆ ರೆಡಿ ಆಗಬೇಕಿತ್ತು. ಡಿವೋರ್ಸ್ ಪಡೆದಿದ್ರಿಂದ ಇಷ್ಟು ದಿನ ಲೇಟ್ ಆಯ್ತು. ಒಂದೆರಡು ವಾರದ ಶೂಟಿಂಗ್ ಬಾಕಿ ಇದ್ದು ಈಗ chandan SHETTY ಮತ್ತು ನಿವೇದಿತಾ ಮತ್ತೆ ಕೈ ಕೈ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.